Good morning, D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಾನು ಕಳೆದ ಸುಮಾರು ಒಂದು ತಿಂಗಳಿನಿಂದ ಹೊಸ ವಿಡಿಯೋವನ್ನ ಮಾಡಿಲ್ಲ. ಇವತ್ತು ನಾನು ಬಹಳ ದಿನಗಳ ನಂತರ ಅತ್ಯಂತ ಉಪಯುಕ್ತವಾದಂತಹದ್ದು, ಮಹತ್ವವಾದಂತಹದ್ದನ್ನ, ಅದು ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ತಮ್ಮ ಮುಂದ ಪ್ರಸ್ತಾಪ ಪಡಿಸಬೇಕು ಅಂತ ತಿಳ್ಕೊಂಡು ಈಗ ಕೂತಿದ್ದೀನಿ. ಇದು ಏನಪ್ಪಾ ವಿಷಯ ಅಂತ ಕೇಳಿದ್ರೆ ಬಹಳ ಅಚ್ಚರಿಯ ವಿಷಯ. ಈ ವಿಷಯವನ್ನ ವೈದ್ಯರಾದವರು ಕೂಡ ತಿಳ್ಕೋಬೇಕಾಗ್ತದೆ. ಬಹುತೇಕ ವೈದ್ಯರಿಗೆ ಈ ವಿಷಯ ಗೊತ್ತಿರ್ತದ, ಆದರೆ ಕೆಲವರು ಇದರ ಕಡೆ ಗಮನವನ್ನು ಕೊಟ್ಟಿರುವುದಿಲ್ಲ ಅಥವಾ ಮರೆತು ಹೋಗಿರ್ತಾರ. ಅದೇನಂತ ಕೇಳಿದ್ರ, father of western medicine, father of modern medicine, father of allopathic medicine ಅಂತ ನಾವು ಯಾರನ್ನ ಕರಿತೀವೋ ಅವರು ಹುಟ್ಟಿದ್ದು ಕ್ರಿಸ್ತ ಶಕ ಪೂರ್ವ. ಅವರು ಬಹುತೇಕ ಗ್ರೀಸ್ ದೇಶದಲ್ಲಿ ಹುಟ್ಟಿದ್ರು. ನಾನು ಇವರ ಬಗ್ಗೆ ಕೆಲವು ವಿಚಾರಗಳನ್ನ, ವಿಷಯಗಳನ್ನ ಗೂಗಲ್ನಲ್ಲಿ ಹುಡುಕಾಡಿ ತೆಗೆದೆ. ಗೂಗಲ್ಗೂ ಮತ್ತು ಗೂಗಲ್ನಲ್ಲಿ ಈ ಎಲ್ಲಾ ವಿಚಾರಗಳನ್ನ, ವಿಷಯಗಳನ್ನ ಪ್ರಚುರಪಡಿಸಿದಂಥವರಿಗೆ ನಾನು ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ಅದು ನನ್ನ ಕರ್ತವ್ಯ. ಅವ್ರ ಹೆಸರು ಹಿಪೋಕ್ರೇಟ್ಸ್. ಅವ್ರ ಹೆಸರು ಹಿಪೋಕ್ರೇಟ್ಸ್. ನೋಡ್ರಿ, ಇಲ್ಲಿ ನನ್ನ ಸ್ಕ್ರೀನ್ ದಲ್ಲಿ ತಾವು ಕಾಣ್ತಾ ಇದ್ದೀರಿ, ನೋಡ್ಬೋದು. ಒಂದು ಸ್ಕ್ರೀನ್ ಶಾಟ್ ಕೂಡ ತಗೋಬಹುದು ತಾವು. ಇವರು ಕ್ರಿಸ್ತ ಶಕ ಪೂರ್ವದಲ್ಲಿ ಹುಟ್ಟಿದ್ರು. ಇವರ ವಿಚಾರಗಳನ್ನ ನಾವು ಇವತ್ತಿನ ದಿವಸ ಚಿಂತನ ಮಂಥನ ಮಾಡ್ಬೇಕಾಗಿದೆ.
ಅವರು ಒಂದು ಅದ್ಭುತವಾದಂತಹ ಮಾತನ್ನ ಹೇಳಿದ್ದಾರೆ. ಈ ವಿಷಯದ ಬಗ್ಗೆ ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಕೂಡ ಬೆಳಗಿನ ಏಳು ಗಂಟೆ ಮೀಟಿಂಗ್ ನಲ್ಲಿ ಒಂದ್ಸಾರಿ ಪ್ರಸ್ತಾಪ ಮಾಡಿದ್ದಾರೆ. ಏನ್ ಪ್ರಸ್ತಾಪ ಮಾಡಿದ್ದಾರೆ ಅಂತಂದ್ರ, ಆಹಾರವು ನಿಮ್ಮ ಔಷಧವಾಗಲಿ, ಆಹಾರವು ನಿಮ್ಮ ಔಷಧವಾಗಲಿ ಮತ್ತು ಔಷಧವು ನಿಮ್ಮ ಆಹಾರವಾಗಲಿ ಅಂತ ಹಿಪೋಕ್ರೇಟ್ ಅನ್ನುವಂಥವ್ರು, ಫಾದರ್ ಆಫ್ ಅಲೋಪತಿಕ್ ಮೆಡಿಸಿನ್, ಅವರು ಈ ಮಾತನ್ನ ಹೇಳಿದ್ರು ಅಂತ ತಿಳ್ಕೊಂಡು ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಗುರುಗಳು ನಮಗ ಹೇಳಿದ್ರು. ಅವಾಗಲೇ ನಾನು ಈ ವಿಷಯದ ಬಗ್ಗೆ ಇನ್ನಷ್ಟು ಏನಾದ್ರೂ ಹೆಚ್ಚಿಗೆ ಸಿಗಬಹುದಾ, ನಾನು ಒಂದು ವಿಡಿಯೋ ಮಾಡಬಹುದಾ ಅಂತ ತಿಳ್ಕೊಂಡು ಆಲೋಚನೆಯನ್ನ ಮಾಡ್ತಾ ಇದ್ದೆ. ಆದ್ರ ಅದಕ್ಕೆ ಟೈಮ್ ಬಹಳ ಹೋಗಿಬಿಡ್ತು. ಸುಮಾರು ಅವರೊಂದು ನಾಲ್ಕಾರು ತಿಂಗಳ ಹಿಂದೆ ಹೇಳಿರ್ಬೋದು. ನೋಡ್ರಿ, ಅಂಥ ಅದ್ಭುತವಾದಂಥ ಮಾತನ್ನ ಹೇಳಿದ್ದಾರೆ. ಇನ್ನೊಮ್ಮೆ ನಾನು ಅದನ್ನ ರಿಪೀಟ್ ಮಾಡ್ತೀನಿ. ಆಹಾರವು ನಿಮ್ಮ ಔಷಧವಾಗಲಿ ಮತ್ತು ಔಷಧವು ನಿಮ್ಮ ಆಹಾರವಾಗಲಿ. ಈ ಮಾತು ಎಷ್ಟು ಅದ್ಭುತವಾಗೈತಪ್ಪ ಅಂತಂದ್ರ, ನೋಡ್ರಿ, ಈಗ ನಮ್ಮ ಆಹಾರವೇ ಔಷಧ ಆಗ್ಬೇಕಂತ ಹೇಳ್ತಾರ ಅವರು. ಅಂದರೆ ನಮ್ಮ ಆಹಾರದಲ್ಲಿ, ನಾವು ಸೇವಿಸುವ ಆಹಾರದಲ್ಲಿ ಔಷಧೀಯ ಗುಣಗಳಿರ್ಬೇಕು, ಅದು ಆರ್ಗ್ಯಾನಿಕ್ ಆಗಿರ್ಬೇಕು. ಅವರು ಆರ್ಗ್ಯಾನಿಕ್ ಆಗಿರ್ಬೇಕು ಅನ್ನೋ ಪದ ಅವಾಗಿನ ದಿವ್ಸ ಬಳಸ್ಲಿಲ್ಲ. ಯಾಕಂದ್ರೆ ಈ ಪರಿಸ್ಥಿತಿ ಬರುತ್ತಂತ ಅವ್ರಿಗೆ ಗೊತ್ತಿರ್ಲಿಲ್ಲ ಮೋಸ್ಟ್ಲಿ. ಅವಾಗ ಎಲ್ಲಾನು ಆರ್ಗ್ಯಾನಿಕ್ ಆಗೇ ಇತ್ತು, ಎಲ್ಲಾನು ನ್ಯಾಚುರಲ್ ಆಗೇ ಇತ್ತು ಸಾಧ್ಯ ಆದಷ್ಟು. ಅದಕ್ಕೋಸ್ಕರ ಅವ್ರೇನ್ ಹೇಳ್ತಾರ ಅಂದ್ರ, ಆಹಾರವು ನಿಮ್ಮ ಔಷಧವಾಗಲಿ ಮತ್ತು ಔಷಧವು ನಿಮ್ಮ ಆಹಾರವಾಗಲಿ ಅಂತ. ನೋಡ್ರಿ, ಆಹಾರ ರೂಪದಲ್ಲಿ ನಾವು ಪ್ರತಿನಿತ್ಯ ಸೇವನೆ ಮಾಡುವಂತಹ ಔಷಧಿಗಳು ಯಾವಾದ್ರೂ ಅದಾವ? ಅಲೋಪತಿಕ್ನಲ್ಲಂತೂ ಡ್ರಗ್ಸ್ ಬರ್ತಾವ, ಅವಕ್ಕೆ ನಾವು ಔಷಧಿಗಳು ಅನ್ನಲ್ಲ, ಡ್ರಗ್ಸ್, ಹ ಕೆಮಿಕಲ್ಗಳು ಬರ್ತಾವ. ಅವು ನಾವು ಪ್ರತಿನಿತ್ಯ ಆಹಾರ ರೂಪದಲ್ಲಿ ಸೇವನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಈ ಮಾತನ್ನ ಹಿಪೋಕ್ರೇಟ್ ಅವ್ರು ಹೇಳ್ತಾರೆ. ಹಾಗ್ಯಾಕೆ ಹೇಳ್ತಾರ ಅವ್ರಂತಂದ್ರ, ಇದು ಗುಣಪಡಿಸುವಲ್ಲಿ ಪೌಷ್ಟಿಕಾಂಶದ ಮಹತ್ವವನ್ನು ಎತ್ತಿ ಹೇಳುತ್ತದೆ ಅಂತ ಹೇಳ್ತಾರ ಅವರು. ಅಂದ್ರ ನಿಮ್ಮ ಆಹಾರವೇ ಔಷಧವಾಗಲಿ, ಔಷಧವು ನಿಮ್ಮ ಆಹಾರವಾಗಲಿ ಅಂತ ಯಾಕೆ ಹೇಳ್ತಾರಂತಂದ್ರ, ಪೌಷ್ಟಿಕಾಂಶದ ಮಹತ್ವ ನಮ್ಮ ದೇಹಕ್ಕೆ ಎಷ್ಟದ ಅನ್ನೋದನ್ನ ಅವರು ಒತ್ತಿ ಹೇಳ್ತಾರ.
ಏನ್ರಿ, ನಮ್ಮ ದೇಹಕ್ಕೆ ಪೌಷ್ಟಿಕಾಂಶ ಎಷ್ಟು ಬೇಕು, ನ್ಯೂಟ್ರಿಷನ್ ಮಹತ್ವವನ್ನು ಒತ್ತಿ ಹೇಳ್ತಾರ ಅವರು. ಇನ್ನ ಅವರಲ್ಲಿ ನೈತಿಕ ಮಾನದಂಡಗಳನ್ನು ಹೇಳ್ತಾರ ಅವರು. ವೈದ್ಯರಾದವರಲ್ಲಿ ಕೆಲವು ನೈತಿಕ ಮಾನದಂಡಗಳು ಇರಬೇಕು ಅಂತ ಹೇಳ್ತಾರ. ಅದರಲ್ಲಿ ಮುಖ್ಯವಾಗಿ ಮೂರು ನೈತಿಕತೆಯ ಮಾನದಂಡಗಳನ್ನ ಅವರು ಪ್ರಸ್ತಾಪ ಮಾಡ್ತಾರ. ಒಂದನೇದ್ದು ಯಾವುದೇ ಹಾನಿ ಮಾಡದಿರುವುದು. ಅಂದ್ರೆ ನಾವು ನಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಗಳಿಗೆ ಅಥವಾ ರೋಗಿಗಳಿಗೆ ಯಾವುದೇ ಹಾನಿ ಮಾಡದಿರುವುದು, ಅದಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ಬೇಕು ಅಂತ ಹೇಳ್ತಾರ ಅವ್ರು. ನೈತಿಕತೆ ಇರ್ಬೇಕು ನಮ್ಮಲ್ಲಿ ಅಂತ ಹೇಳ್ತಾರ. ಆಮೇಲೆ ರೋಗಿಗಳನ್ನು ಗೌರವಿಸುವುದು, ರಿಸ್ಪೆಕ್ಟ್ the patients. ಇನ್ನು ಮೂರನೇದು ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವುದು. ನೋಡಿ ಎಷ್ಟು ಅವರು ಮಾನವೀಯತೆಯನ್ನ ಹೊಂದಿ ಒಬ್ಬ ಮಹಾನ್ ವೈದ್ಯ ಅಂತ ಅನಿಸ್ಕೊಂಡ್ರು. ಅಂದ್ರಲ್ಲೇ ಕ್ರಿಸ್ತ ಶಕ ಪೂರ್ವದಲ್ಲಿ ಹುಟ್ಟಿದ್ರು ಕೂಡ ಇವತ್ತಿಗೂ ಅವ್ರ ಹೆಸರು ಉಳ್ದದ ಅಂದ್ರ ಆ ಒಂದು ಸಾಮರ್ಥ್ಯ ಅವರಲ್ಲಿತ್ತು. ಅದೇ ಗೂಗಲ್ ಒಳಗನೆ ಒಬ್ರು ಹೇಳ್ತಾರೆ ಏನಂದ್ರ, ಅವರು ಕ್ರಿಸ್ತ ಶಕ ಪೂರ್ವ ನಾಲ್ಕುನೂರ ಅರವತ್ತರಲ್ಲಿ ಹುಟ್ಟಿದ್ರು, ಮೂರ್ನೂರ ಎಪ್ಪತ್ತರಲ್ಲಿ ಕಾಲವಾದರು ಅಂತ ಹೇಳ್ತಾರ. ಏನ್ರಿ, ಅದಕ್ಕ ಈ ನೈತಿಕತೆಯನ್ನು ಕೂಡ ಅವರು ಬಹಳ ಬಹಳ ಮಹತ್ವ ಕೊಟ್ರು. ಅದಕ್ಕ ನಮ್ಮ ಡಿ ಎಕ್ಷನ್ ಕಂಪನಿಯ ಪ್ರಾಡಕ್ಟ್ಗಳು ಔಷಧೀಯ ಗುಣಗಳನ್ನು ಹೊಂದ್ಯಾವು, ಔಷಧೀಯ ಗುಣಗಳನ್ನು ಹೊಂದ್ಯಾವು, ಔಷಧೀಯ ಗುಣಗಳನ್ನು ಹೊಂದ್ಯಾವು, ಒಳ್ಳೆಯ ನ್ಯೂಟ್ರಿಷಿಯನ್ ಅವು, ಆರ್ಗ್ಯಾನಿಕ್ ಆಗ್ಯದವು, ಹೈಜೆನಿಕ್ ಆಗ್ಯದವು. ಅವುಗಳ ಸೇವನೆಯನ್ನ ಮಾಡುವುದರಿಂದ ನಮ್ಮ ದೇಹ ಅನಾರೋಗ್ಯದಿಂದ ಆರೋಗ್ಯದ ಕಡೆಗೆ ಬರ್ತದ. ನಮ್ಮ ಸೆಲ್ಲುಗಳು, ನಮ್ಮ ಟಿಶ್ಯೂಗಳು, ನಮ್ಮ ಆರ್ಗನ್ಗಳು ಆರೋಗ್ಯಕರ ಆಗ್ತಾವು. ದಯವಿಟ್ಟು ತಗೊಳ್ರಿ ತಗೊಳ್ರಿ, ಸೇವಿಸ್ರಿ ಸೇವಿಸ್ರಿ ಅಂತ ನಾವು ಮುಂಜಾನಿಂದ ಸಂಜೆ ತನಕನೂ ಹೇಳ್ತಾನೆ ಇದ್ದೀವಿ. ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಆಗ್ಲಿ, ಶೈಲಾ ಶೆಟ್ಟಿ ಮೇಡಮ್ ಅವರಾಗ್ಲಿ, ಅಂದ್ರೆ ಡಿ ಎಕ್ಷನ್ ಕಂಪನಿಯ ವಿತರಕರು ಆದವರು ಇದನ್ನೇ ಹೇಳ್ತಾರ. ಜನ ಬೇಗನೆ ಇದನ್ನ ನಂಬುತ್ತಾ ಇಲ್ಲ, ಇದು ನಮಗ ಬಹಳ ದುಃಖದ ಸಂಗತಿ ಆಗ್ಯದ. ಜನರಿಗೆ ನಾವು ಯಾವ ರೀತಿ ಹೇಳ್ಬೇಕು, ಅವರನ್ನ ಆ ಸಮಸ್ಯೆಯ ಸುಳಿಯಿಂದ ಹ್ಯಾಗ ನಾವು ಹೊರಗೆ ತಗೊಂಡ್ ಬರ್ಬೇಕು ಅನ್ನೋದ್ರ ಬಗ್ಗೆ ನಾವು ಮುಂಜಾನಿಂದ ಚಿಂತ ಸಂಜೆವರೆಗೂ ಚಿಂತನೆಯನ್ನ ಮಾಡ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ನಾವ್ ಹೇಳುವುದನ್ನ ಅರ್ಥ ಮಾಡ್ಕೊಳ್ರಿ.
ಅನುಮಾನಗಳಿದ್ರೆ ಕೇಳ್ರಿ, ಯಾವಾಗ ಬೇಕಾದ್ರೂ ಕೇಳ್ರಿ. ನಮ್ದು ಈ ಯೂಟ್ಯೂಬಿನ ಬೇಕಾದ್ರೆ ಹಾಕ್ರಿ ಕಾಮೆಂಟ್ ಬಾಕ್ಸ್ನೊಳಗ. ಆಮೇಲೆ ನೀವು ಬೇಕಾದ್ರೆ ಪರ್ಸನಲ್ ಫೋನ್ ಮಾಡಿ ಮಾತಾಡ್ರಿ, ಇಲ್ಲ ನನ್ನ ವಾಟ್ಸಪ್ಗೆ ನೀವು ಮೆಸೇಜ್ ಕಳಿಸ್ರಿ, ಡಿಸ್ಕಷನ್ ಮಾಡ್ರಿ, ಆರೋಗ್ಯವಾಗಿರೋಣ. ಅದಕ್ಕೋಸ್ಕರ ನಾವು ಅತ್ಯಂತ ಪೂರ್ವವಾದಂತಹ ವ್ಯಕ್ತಿ, ಆ ನೋಡ್ರಿ, father of western medicine, father of modern medicine, father of allopathic medicine ಅಂತ ಹೇಳ್ತಾರೆ ಇವರಿಗೆ. ಯಾರಿಗೆ? ಹಿಪೋಕ್ರೇಟ್ ಅವರಿಗೆ. ಆ ಹಿಪೋಕ್ರೇಟ್ ಅವರು ಹೇಳಿದ ಮಾತುಗಳನ್ನಾದ್ರೂ ಕೇಳ್ರಿ, ನಮ್ಮ ಮಾತುಗಳನ್ನೇನ್ ನೀವು ಕೇಳುದು ಬೇಡ. ಅವರು ನೋಡ್ರಿ ಎಂಥ ಅದ್ಭುತವಾದಂತಹದ್ದು ಇನ್ನೊಂದು ಹೇಳ್ತಾರ ಪಾಯಿಂಟು, ಅದನ್ನ ನಾವು ಬಹಳ ಗಮನವಿಟ್ಟು ಕೇಳಬೇಕು. ನಾವು ಕೂಡ ಇದನ್ನೇ ಹೇಳ್ತೀವಿ, ಆದ್ರೆ ನಮಗಿಂತ ಪೂರ್ವದಲ್ಲೇ ಅವ್ರು ಹೇಳಿಬಿಟ್ಟಾರ. ಯಾರು? ಹಿಪೋಕ್ರೇಟ್ ಅವರು. ಏನ್ ಹೇಳ್ತಾರ ಅಂದ್ರ, ನೈಸರ್ಗಿಕ ಚಿಕಿತ್ಸೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳ್ತಾರ ಅವ್ರು. Natural treatment. ಹಿಪೋಕ್ರೇಟ್ಸು ಪ್ರಕೃತಿಯ ಗುಣಪಡಿಸುವ ಶಕ್ತಿಯಲ್ಲಿ ನಂಬಿಕೆ ಇಟ್ಟಿದ್ದರು. ಅಂದ್ರ ಪ್ರಕೃತಿನೇ ನಮ್ಮ ದೇಹವನ್ನ ಗುಣಪಡಿಸ್ತದ ಅನ್ನುವಂಥ ಅಪಾರವಾದ ನಂಬಿಕೆ ಅವರಿಗಿತ್ತು. ಮತ್ತು ದೇಹವು ತನ್ನನ್ನು ತಾನು ಸಮತೋಲನಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ನಂಬಿದ್ದರು. ನೋಡ್ರಿ, ಆ ಇನ್ನೊಂದ್ ಸಾರಿ ಓದ್ತೀನಿ ನಾನು. ಪ್ರಕೃತಿಯ ಗುಣಪಡಿಸುವ ಶಕ್ತಿಯಲ್ಲಿ ನಂಬಿಕೆ ಇಟ್ಟಿದ್ದರು. ಅಂದ್ರ ಈ ಪ್ರಕೃತಿ ಒಳಗ ಗುಣಪಡಿಸುವ ಶಕ್ತಿ ಐತಿ ಅನ್ನೋದನ್ನ ಹಿಪೋಕ್ರೇಟ್ ಅವರು ನಂಬಿದ್ರು. ದೇಹವು ತನ್ನನ್ನು ತಾನು ಸಮತೋಲನಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ನಂಬಿದ್ದರು. ಅಂದ್ರ ನಮ್ ಡಾಕ್ಟರ್ ಲಿಮ್ ಸಿಯೋಜನ್ ಅವ್ರು ಹೇಳ್ತಾರಲ್ಲ, ನಮ್ಮ ದೇಹವೇ ಒಬ್ಬ ವೈದ್ಯ ಅಂತ ಹೇಳ್ತಾರ. ನಮ್ಮ ದೇಹವೇ ನಮ್ಮ ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸುತ್ತದೆ ಅಂತ ಹೇಳ್ತಾರ. ಅದೇ ಮಾತನ್ನ ಹಿಪೋಕ್ರೇಟ್ ಅವರು ಅವಾಗಲೇ ಹೇಳಿಬಿಟ್ಟಾರ. ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ನಾವು ಕೊಡ್ತಕ್ಕಂತಹ ಈ ಪೌಷ್ಟಿಕಾಂಶಗಳು, ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂತಹ ಈ ಪ್ರಾಡಕ್ಟ್ಗಳು ಸೇವನೆ ಮಾಡಿದಾಗ ಇವು ಕಾಯಿಲೆ ಮೇಲೆ ಕೆಲಸ ಮಾಡಲ್ಲ ಅಂತ ಹೇಳಿದ್ರು ಅವರು. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಮತ್ತೆ ಕಾಯಿಲೆ ಮೇಲೆ ಕೆಲಸ ಮಾಡುದಿಲ್ಲ ಅಂದ್ರೆ ಅವನ್ಯಾಕ್ ತಗೋಬೇಕ್ರಿ ಅಂತಾರೆ ಈಗಿನವ್ರು. ಅವ್ರಿಗೆ ಸರಿಯಾದ ತಿಳುವಳಿಕೆ ಇಲ್ಲ. ಕಾಯಿಲೆ ಮೇಲೆ ಕೆಲಸ ಮಾಡುವುದು ಅಂದ್ರೆ ಬಹಳ ಒಳ್ಳೆಯದು ಅಂತ ತಿಳ್ಕೊಂಡಾರ ಅವ್ರು.
ನಮ್ಮ ಈ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂತಹ ಹೈಜೆನಿಕ್ಕು ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು ಕಾಯಿಲೆ ಮೇಲೆ ಕೆಲಸ ಮಾಡಲ್ಲ, ದೇಹದ ಮೇಲೆ ಕೆಲಸ ಮಾಡ್ತಾವು. ಅಂದರ ಇಲ್ಲೇನ್ ಹಿಪೋಕ್ರೆಟ್ ಅವ್ರು ಹೇಳ್ತಾರಲ್ಲ, ಪ್ರಕೃತಿಯ ಗುಣಪಡಿಸುವ ಶಕ್ತಿಯಲ್ಲಿ ನಂಬಿಕೆ ಇಟ್ಟುಕೊಂಡಿದ್ರು, ದೇಹವು ತನ್ನನ್ನು ತಾನು ಸಮತೋಲನಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಗೊತ್ತಿತ್ತವರಿಗೆ. ಅಂದ್ರ ನಮ್ಮ ದೇಹ ತನ್ನ ಸಮಸ್ಯೆಗಳನ್ನು ತಾನೇ ಸಮತೋಲನಗೊಳಿಸ್ತಕ್ಕಂಥ, ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿಯನ್ನ ಪಡಿಬೇಕಂದ್ರ ಅದಕ್ಕೆ ನಾವು ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂತಹ ಆರ್ಗ್ಯಾನಿಕ್ ಮತ್ತು ಹೈಜೆನಿಕ್ ಪ್ರಾಡಕ್ಟ್ಗಳನ್ನು ಕೊಡಬೇಕು, ಸಪ್ಲೈ ಮಾಡ್ಬೇಕು. ಅಷ್ಟು ಮಾಡಿದ್ರೆ ಸಾಕು. ಅದನ್ನೇ ನಮ್ಮ ಡಾಕ್ಟರ್ ಲಿಮ್ ಸಿವೋಜಿನ್ ಅವ್ರು ಹೇಳ್ತಾರ, ನಮ್ಮ ಪ್ರಾಡಕ್ಟ್ಗಳು ಕಾಯಿಲೆ ಮೇಲೆ ಕೆಲಸ ಮಾಡಲ್ಲ, ದೇಹದ ಮೇಲೆ ಕೆಲಸ ಮಾಡ್ತಾವು. ಅಂದ್ರ ಸೆಲ್ಲುಗಳ ಮೇಲೆ ಕೆಲಸ ಮಾಡ್ತಾವು. ಸೆಲ್ಲುಗಳು ಆರೋಗ್ಯ ಆದ್ವಪ್ಪ ಅಂದ್ರ, ಅದರಲ್ಲಿರ್ತಕ್ಕಂಥ ಟಾಕ್ಸಿನ್ಗಳೆಲ್ಲ ಹೊರಗೆ ಹೋದ್ವಪ್ಪ ಅಂದ್ರ ಅವಾಗ ಟಿಶ್ಯೂಗಳು ಆರೋಗ್ಯವಂತ ಆಗ್ತಾವು, ಆಮೇಲೆ ಆರ್ಗನ್ಗಳು ಆರೋ ಆರೋಗ್ಯವಂತ ಆಗ್ತಾವು, ನಂತರ ಇಡೀ ನಮ್ಮ ದೇಹವೇ ಆರೋಗ್ಯವಂತ ಆಗ್ತದೆ. ಅಂದ್ರ ನಮ್ಮ ಪ್ರಾಡಕ್ಟ್ಗಳು ನೇರವಾಗಿ ಕಾಯಿಲೆ ಮೇಲೆ ಕೆಲಸ ಮಾಡಲ್ಲ, ದೇಹದ ಮೇಲೆ ಕೆಲಸ ಮಾಡ್ತಾವು. ದೇಹ ಕಾಯಿಲೆ ಮೇಲೆ ಕೆಲಸ ಮಾಡುತ್ತೆ ಅಂದ್ರೆ ಕಾಯಿಲೆಗಳನ್ನ ನಿಧಾನವಾಗಿ ಹೊರಗೆ ಹಾಕ್ತದ. ಈಗ ಉದಾಹರಣೆಗೆ ನಾವು ಮನಿ ಒಳಗೆ ಏನ್ ಮಾಡ್ತೀವ್ರಪ್ಪ, ಕತ್ಲಾದ ಕೂಡಲೇ ದೇವ್ರ ಮುಂದೆ ದೀಪ ಹಚ್ತೀವಿ. ಕಡ್ಡಿ ಕೊರದ ಕೂಡಲೇ ಏನಾಗುತ್ತೆ, ಕತ್ತಲ ಓಡೋಗ್ಬಿಡ್ತದ. ಬೆಳಕು ಬಂದ ತಕ್ಷಣ ಕತ್ತಲೆ ಓಡೋಗ್ಬಿಡ್ತದ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿ ನ್ಯೂಟ್ರಿಷನ್ಗಳು, ಔಷಧಿಯ ಗುಣಗಳನ್ನ ಹೊಂದಿರತಕ್ಕಂತ ಹೈಜೆನಿಕ್ ಆರ್ಗ್ಯಾನಿಕ್ ಆಗಿರ್ತಕ್ಕಂಥ ಆಹಾರ ರೂಪ ಆಗಿರ್ತಕ್ಕಂಥ ವಸ್ತುಗಳು ನಮ್ಮ ದೇಹದಾಗ ಹೋದ ತಕ್ಷಣ ಏನಾಗ್ತದಂದ್ರ ಅಲ್ಲಿಂದ ಕಾಯಿಲೆಗಳು ನಿಧಾನವಾಗಿ ಜಾಗ ಖಾಲಿ ಮಾಡ್ಲಿಕ್ಕೆ ಶುರು ಮಾಡ್ತಾವ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ದಯವಿಟ್ಟು ಕೈ ಮುಗಿದು ನಾನು ತಮ್ಮೆಲ್ಲರಲ್ಲೂ ವಿನಂತಿಯನ್ನ ಮಾಡ್ಕೋತೀನಿ, ನಾವು ಹೇಳೋದನ್ನ ದಯವಿಟ್ಟು ಗಮನಗೊಟ್ಟು ಕೇಳ್ರಿ. ನಿಮಗೇನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಅಥವಾ ನೇರವಾಗಿ ಫೋನ್ ಮಾಡಿ ಕೇಳ್ರಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡ್ರಿ, ನಮಗೆ ಸಬ್ಸ್ಕ್ರೈಬರ್ ಆಗ್ರಿ, ನಮಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.